ಬಿಲ್ ಪಾಸ್ ಮಾಡೋಕೆ 4% ಕಮಿಷನ್ ಕೇಳಿದ ಆರೋಪಿ ಹಣ ಪಡೆಯುವಾಗಲೇ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಆತನನ್ನು ಬಂಧಿಸಿದ್ದಾರೆ. ಶಿವಮೊಗ್ಗ ಮಹಾನಗರ ಪಾಲಿಕೆ ಆವರಣದ ಕಟ್ಟಡದ ಶೆಡ್ ನಿರ್ಮಾಣವನ್ನ ಗುತ್ತಿಗೆದಾರ ಸುನಿಲ್ ಕುಮಾರ್ ಮಾಡಿದ್ರು. ಕಾಮಗಾರಿ 2024ರಲ್ಲೇ ಪೂರ್ಣ ಆಗಿತ್ತು. ಮಹಾನಗರ ಪಾಲಿಕೆಯ ಅಕೌಂಟ್ ವಿಭಾಗದ ಸೆಕ್ಷನ್ ಕೇಸ್ ವರ್ಕರ್ ಸಿದ್ದೇಶ್ ಅವರ ಬಳಿ ಹೋಗಿ ಕೇಳಿದಾಗ 4% ಕಮಿಷನ್ ಕೊಡಬೇಕು ಅಂತ ಕೇಳಿದ್ರಂತೆ. ಕೊನೆಗೆ ಎಲ್ಲ ಡೀಲ್ ಆಗಿ 10,000 ರೂಪಾಯಿಗೆ ಒಪ್ಕೊಂಡಿದ್ರು. ಆಗ ಸುನಿಲ್ ಕುಮಾರ್ ಈ ಕುರಿತು ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ಟಿದ್ರು. ಮಹಾನಗರ ಪಾಲಿಕೆಯಲ್ಲಿ ಲಂಚ ಸ್ವೀಕಾರ ಮಾಡಬೇಕಾದ್ರೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಹಣದ ಸಮೇತ ಸಿದ್ದೇಶ್ ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಮಹಾನಗರ ಪಾಲಿಕೆಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಈಗ ಮತ್ತೆ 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 ಸಾಬೀತಾಗ್ತಾ ಇದೆ. ಶಿವಮೊಗ್ಗ ಮಹಾನಗರ ಪಾಲಿಕೆ ಆವರಣದಲ್ಲಿಯೇ ಲಂಚದ ಹಣ ಪಡಿತಾ ಇರಬೇಕಾದ್ರೆ ಒಬ್ಬ ಸಿಬ್ಬಂದಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಬಿಲ್ ಪಾಸ್ ಮಾಡೋಕೆ 2024ರಲ್ಲಿ ಮುಗಿದಂತ ಕಾಮಗಾರಿಯ ಬಿಲ್ ಪಾಸ್ ಮಾಡೋಕೆ 4% ಕಮಿಷನ್ ಕೇಳಿದ್ರಂತೆ. ಕೊನೆಗೆ 10,000 ರೂಪಾಯಿಗೆ ಡೀಲ್ ಆಗಿದೆ. ಗುತ್ತಿಗೆದಾರ ಸುನಿಲ್ ಕುಮಾರ್ ಕೊಡಬೇಕಿತ್ತು, ಆದರೆ ಇವರು ಕಮಿಷನ್ ಕೊಡೋದಕ್ಕಿಂತ ಲೋಕಾಯುಕ್ತ ಹತ್ರ ಹೋಗೋದು ಒಳ್ಳೇದು ಅಂತೇಳಿ ಕೊನೆಗೆ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಮಾಡಿದರೆ ಗುತ್ತಿಗೆದಾರ ಸುನಿಲ್ ಕುಮಾರ್.
ದುಡ್ಡು ಕೊಡೋಕ್ಕೆ ಹೋಗಿದ್ದಾರೆ, ಲೋಕಾಯುಕ್ತ ಪೊಲೀಸರು ಹೋಗಿದ್ದಾರೆ. ಜೊತೆಗೆ ಲಂಚ ಸ್ವೀಕಾರ ಮಾಡ್ತಾ ಇರಬೇಕಾದ್ರೆ ರೆಡ್ ಹ್ಯಾಂಡೆಡ್ ಆಗಿ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ಹಣದ ಸಮೇತ ಸಿದ್ದೇಶನ್ನು ಬಂಧಿಸಿದ್ದಾರೆ. ಈ ರೀತಿಯ ಕಾರ್ಯಾಚರಣೆಗಳು ಹೇಗಾಗುತ್ತೆ ಅಂತಂದ್ರೆ, ಮೊದಲು ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಡ್ತಾರೆ, ನನ್ನ ಮೇಲೆ ಇವರು ಲಂಚವನ್ನು ಕೇಳ್ತಾ ಇದ್ದಾರೆ, ಇಂಥ ಸಮಯಕ್ಕೆ ಇಲ್ಲಿ ಬರೋಕೆ ಹೇಳಿದ್ದಾರೆ ಅಂತ. ಆಗ ಲೋಕಾಯುಕ್ತರು ಒಂದು ಟ್ರಾಪ್ ರೆಡಿ ಮಾಡ್ತಾರೆ. ಒಬ್ರು ಮಫ್ತಿನಲ್ಲಿ ಇವ್ರ ಜೊತೆಗಿರ್ತಾರೆ, ಮತ್ತೆ ಸಾಕ್ಷಿಗೆ ಅಂತೇಳಿ ಒಬ್ಬ ಬೇರೆ ಇಲಾಖೆಯ ಅಧಿಕಾರಿ ಒಬ್ಬರನ್ನ ಜೊತೆ ಕರ್ಕೊಂಡು ಬಂದಿರ್ತಾರೆ. ಆ ಏನು 10,000 ರೂಪಾಯಿ ಹಣ ಇದೆ ನೋಟು ನಗದು, ಅದರ ನಂಬರ್ಗಳನ್ನ ನೋಟ್ ಮಾಡ್ಕೊಳ್ಳೋದು ಅಥವಾ ಅದ್ರ ಮೇಲೆ ಕೆಮಿಕಲ್ ಹಾಕೋದು ಮಾಡಿರ್ತಾರೆ. ಯಾಕಂದ್ರೆ ದುಡ್ಡು ಇಸ್ಕೊಂಡ್ಮೇಲೆ ಇದು ನಾನು ಮನೆಯಿಂದ ತಂದಿದ್ದು, ನನ್ನ ಜೋಬಲ್ಲಿತ್ತು, ಇವನ ಹತ್ರ ಇಸ್ಕೊಂಡಿಲ್ಲ ಅಂತ ಹೇಳ್ಬಾರ್ದಲ್ಲ. ಈ ವ್ಯಕ್ತಿ ಸುನಿಲ್ ಕುಮಾರ್ ಉದಾಹರಣೆಗೆ ಸಿದ್ದೇಶ್ಗೆ ಆ ಹಣವನ್ನು ಕೊಟ್ಟ ತಕ್ಷಣವೇ ಲೋಕಾಯುಕ್ತ ಪೊಲೀಸರು ಅವನಿಗೆ ಅಲ್ಲೇ ಟ್ರ್ಯಾಪ್ ಮಾಡಿ ಅರೆಸ್ಟ್ ಮಾಡಿಬಿಡ್ತಾರೆ. ಅವ್ರು ಏನು ಹೇಳಾಗಿಲ್ಲ, ಸಾಕ್ಷಿ ಇರುತ್ತೆ, ಮಫ್ತಿ ಪೊಲೀಸ್ ಇರ್ತಾರೆ, ಬೇರೆ ಇಲಾಖೆ ಅಧಿಕಾರಿ ಒಬ್ಬರು ಇರ್ತಾರೆ, ಜೊತೆಗೆ ಆ ನೋಟಿನ ನಂಬರ್ ಇವ್ರು ನೋಟ್ ಮಾಡ್ಕೊಂಡಿರ್ತಾರೆ. ನಾನು ತಗೊಂಡಿಲ್ಲ, ಇದು ನಾನು ಮನೆಯಿಂದ ತಂದಿದ್ದು ಅಥವಾ ನಂದು ಯಾವುದೋ ಬೇರೆ ಕೆಲಸಕ್ಕೆ ತಂದಿದ್ದು ಅಂತ ಹೇಳಂಗೇ ಇಲ್ಲ. ಲೋಕಾಯುಕ್ತ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಹಿಡಿಯೋದು. ರೆಡ್ ಹ್ಯಾಂಡ್ ಅಂತಂದರೆ ಅದನ್ನು ನೋಟನ್ನು ಮುಟ್ತಾರಲ್ಲ ಅವರು, ನೋಟನ್ನು ಮುಟ್ಟಿದ ನಂತರ ಅದನ್ನು ಭಾಳಷ್ಟು ಪ್ರಕರಣಗಳಲ್ಲಿ ಹೀಗೆ ಮಾಡ್ತಾರೆ ಲೋಕಾಯುಕ್ತ ಪೊಲೀಸ್. ಆ ನೋಟ್ನಲ್ಲಿ ಇವರು ಹಚ್ಚಿದಂಥ ಕೆಮಿಕಲ್ ಅವ್ರ ಕೈಗೆ ಹತ್ತಿರುತ್ತೆ. ಹೋಗಿ ಆ ಕೈ ಮೇಲೆ ನೀರು ಹಾಕಿದಾಗ ಆ ಕೆಮಿಕಲ್ ವಾಶ್ ಆಗಬೇಕಾದ್ರೆ ಕೆಂಪು ಬಣ್ಣ ಬರುತ್ತೆ. ಬಹುಶಃ ರೆಡ್ ಹ್ಯಾಂಡ್ ಅಂತ ಹೇಳಿ ಒಂದು ಅನ್ವರ್ಥ ಪದವೇ ಇದು, ರೆಡ್ ಹ್ಯಾಂಡ್. ರೆಡ್ ಹ್ಯಾಂಡ್ ಯಾಕೆ ಸಿಗೋದು ಅಂತ ಆಗ ಸಾಬೀತಾಗುತ್ತೆ. ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇನ್ನು ಮುಂದಿನ ಪ್ರೊಸೆಸ್ ಎಲ್ಲ ಇಲಾಖೆ ಏನು ನಡೀತೋ ಅದು ನಡೆಯುತ್ತೆ. ಇಲಾಖೆ ಅಮಾನತು, ವಿಚಾರಣೆ, ತನಿಖೆ ಈ ಥರದ್ದೆಲ್ಲ ಮುಂದಿನ ಹಂತದಲ್ಲಿ ನಡೆಯುತ್ತೆ. ಆದರೆ ಈ ಒಂದು ಗೊತ್ತಾಗ್ತಿರೋದು, ಮಹಾನಗರ ಪಾಲಿಕೆಯಲ್ಲಿ ಇತ್ತೀಚೆಗೆ ಲೋಕಾಯುಕ್ತ ರೇಟ್ ಜಾಸ್ತಿ ಆಗ್ತಾ ಇದೆ, ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.